ಹಲೋ.
ಹಲೋ, ಅಂಡರ್ವರ್ಲ್ಡ್ ಡಾನ್ ನಾಗನ?
ಯಸ್.
ನಾಗ, ನಾನು ನರಹಂತಕ ಮಾತನಾಡುವುದು. ನಾಳೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಕೆ.ಕೆ. ಪ್ರಸಾದ್ ಹಾಗೂ ಶಿಕ್ಷಣ ಮಂತ್ರಿಯಾದ ರಣರುದ್ರ ಮತ್ತು SP Shaktikumar ಪ್ರಾಣ ಯಮನ ಪಾದ ಸೇರಬೇಕು.
ಒಂದೇ ಏಟಿಗೆ ಆ ಮೂರು ಜನ ಬಂಡರ ರುಂಡ ಕಡಿದು ಅವರ ರಕ್ತದಿಂದ ನಿನ್ನ ಪಾದ ತೊಳಿಸುತ್ತೇನೆ.
No, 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 no. ನಾಗ, ನೋ. ಆ ಮೂರು ಜನ ಬಂಡರನ್ನು ಒಂದೇ ಏಟಿಗೆ ಮುಗಿಸಿದರೆ ನಮ್ಮ ಸೇಡ ತೀರುವುದಿಲ್ಲ. ಅವರೊಬ್ಬರ ರಕ್ತ ಈ ಭೂಮಿ ಮೇಲೆ ಕಡಲಾಗಿ ಹರಿಯಬೇಕು. ಮೊದಲು ನಮ್ಮ ಕಡು ವೈರಿಯಾದ ಕಾರ್ತಿಕನ ದೊಡ್ಡಪ್ಪನಾದ ಕೆ.ಕೆ. ಪ್ರಸಾದನ ಹೆಣ ರಣ ಹಂತಗಳ ಪಾಲಾಗಬೇಕು. ಅವನ ಹಣದ ಖಜಾನ ಈ ನರಹಂತಕನ ಪಾದಕ್ಕೆ.
ಹಾಗಾದರೆ ಈಗ ಅವನೆಲ್ಲಿದ್ದಾನೆ?
ನೋಡು ನಾಗ, ಕಾಮತ್ ಹೋಟೆಲ್ ಎರಡನೇ ಮಹಡಿಯಲ್ಲಿ ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ವಿದೇಶಕ್ಕೆ ಮಾರಲು ವಿದೇಶರಿಂದ ಅಡ್ವಾನ್ಸ್ ಹಣ ತೆಗೆದುಕೊಳ್ಳುತ್ತಿದ್ದಾನೆ. ನಾಗ, ಬೇಗ ಅವನನ್ನ ಫಿನಿಶ್ ಮಾಡಿ ವಿದೇಶದಿಂದ ನಮ್ಮ ದೇಶದ ಹೆಣ್ಣು ಮಕ್ಕಳ ಮಾನ ಕಾಪಾಡು.
ಓಕೆ. ಲೇ ಮುಖ್ಯಮಂತ್ರಿ ಕೆ.ಕೆ. ಪ್ರಸಾದ, ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ವಿದೇಶಕ್ಕೆ ಮಾರಿ ಹಣ ಪಾರ್ಸಲ್ ಮಾಡಬೇಕೆಂದು ಛಲ ತೊಟ್ಟು ನಿಂತಿರುವ ಚೋದ್ಯ ನನ್ನ ಮಗನೇ, ನೀನು ನಮ್ಮ ದೇಶದ ಹೆಣ್ಣು ಮಕ್ಕಳು ವಿದೇಶಕ್ಕೆ ಪಾರ್ಸಲ್ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಿನ್ನ ಹೆಣ ವಿದೇಶಕ್ಕೆ ಪಾರ್ಸಲ್ ಮಾಡಲು ಇನ್ನು ಕೆಲವೇ ಕ್ಷಣದಲ್ಲಿ ಬರುತ್ತಿದ್ದಾನೆ ಗಂಡುಲಿಗಳ ಗಂಡ ಈ ನಾಗ.
ಹಲ.
25 ವರ್ಷಗಳ ಹಿಂದೆ ಈ ಸೊಸೈಟಿಯ ಮುಖ್ಯಮಂತ್ರಿ ಆದ ನಾನು ಇಂದು ಈ ರಾಜ್ಯದ ಮುಖ್ಯಮಂತ್ರಿ. ಇನ್ ಮುಂದೆ ಈ ರಾಜಕೀಯ ನಾನೇ ನಾಯಕ. ನಾ ಮಾಡಿದ್ದೇ ಕಾನೂನು, ನಾ ನುಡಿದದ್ದೇ ನುಡಿ ಮತ್ತಾದ್ರೆ ನಾ ಹೇಳುವುದೇ ವೇದ ವಾಕ್ಯ. ಬಟ್ ಬಹುದಿನದ ನನ್ನ ಆಸೆಯಂತೆ ಆ ಬಡ ಬಿಕಾರಿ ಆದ ಶಿವಾಣ 2 ಎಕರೆ ಮಡ್ಡೆ ಹೊಲದಲ್ಲಿ ಗೌರ್ಮೆಂಟ್ ಫ್ಯಾಕ್ಟರಿಯನ್ನು ಕಟ್ಟಿ ಅದರಲ್ಲಿ ಕೆಲಸಕ್ಕೆ ಅಂದು ಬರುವ ಚಂದುಳ್ಳ ಚೆಲುವೆರನ್ನು ವಿದೇಶಕ್ಕೆ ಮಾರಿ ಅದರಿಂದ ಹಣ ಸಂಪಾದಿಸುವುದೇ ಈ ಕೆ ಕೆ ಪ್ರಸಾದ್ ಮುಖ್ಯಮಂತ್ರಿಯ ಉದ್ದೇಶ. ಇದರ ಬಗ್ಗೆ ಚರ್ಚಿಸಲು ನನ್ನ ಮಿತ್ರರಾದ ರಣರುದ್ರ ಹಾಗೂ SP ಶಕ್ತಿಕುಮಾರನ್ನು ಬರ ಹೇಳಿದ್ದೇನೆ.
ಮಾಡಿಕೊಂಡ್ರು ತಯಾರಿ
ಓ ಬಂದ್ರಂತೆ ಕಾಣುತ್ತದೆ.
ಮಾಡಿಕೊಂಡ್ರು ತಯಾರಿ ಬರುತ್ತಿದ್ದೆ ಸವಾರಿ ಬಜಾರಲ್ಲಿ.
ನಮಸ್ಕಾರ ಮಂತ್ರಿಗಳೇ.
ಬರಬೇಕು ಬರಬೇಕು SP Shaktikumar ಹಾಗೂ ರಣರುದ್ರ.
ಅದೇನು ಅರ್ಜೆಂಟ್ ಆಗಿ ನಮ್ಮಿಬ್ಬರನ್ನು ಬರ ಹೇಳಿದ್ದು?
ಗೌರ್ಮೆಂಟ್ ಫ್ಯಾಕ್ಟರಿಯ ಸಮಾರಂಭಕ್ಕೆ ಅಡಿಗಲ್ಲು ಹಾಕಲು ಅದರ ಬಗ್ಗೆ ಚರ್ಚಿಸಲು ನಿಮ್ಮನ್ನು ಬರ ಹೇಳಿದ್ದೇನೆ.
ಓಕೆ ಸರ್, ಅದನ್ನ ಬಿಟ್ಬಿಡಿ.
SP Shaktikumar, ಇಂದು ಸಾಯಂಕಾಲ 75 ಜನ ಹುಡುಗಿಯರನ್ನು ವಿದೇಶಕ್ಕೆ ಪಾರ್ಸಲ್ ಮಾಡುತ್ತಿರುವ ನಮ್ಮ ವ್ಯಾನಿಗೆ ನೀನೇ ರಕ್ಷಣೆ ಕೊಡಬೇಕು.
Okay sir.
ಅರ್ಥವಾಯಿತು. ನಿನಗೆ ಸೇರಬೇಕಾದ ಬಾಬತ್ತು ಎಲ್ಲಿ ಸೇರಬೇಕು ಅಲ್ಲಿ ಸೇರುತ್ತದೆ. ಓಕೆನಾ?
ಆಯಿತು, ನನಗೆ ಬಿಟ್ಟು ಬಿಡಿ.
ಆಯ್ತು, ನೀವೇನು ಹೋಗಿ ಬನ್ನಿ.
ಪ್ರಸಾದ್, ಏ ಮುಖ್ಯಮಂತ್ರಿ ಕೆ ಕೆ ಪ್ರಸಾದ್,
ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆದ ನನ್ನನ್ನು ಹೆಸರಿಟ್ಟು ಕೂಗುವಷ್ಟು ಧೈರ್ಯವೇ ಮಗನೇ?
ಅರೇ ಬಕ್ರ ನನ್ನ ಮಗನೇ, ನೀನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದರೇನು, ಪರ ರಾಜ್ಯದ ಮುಖ್ಯಮಂತ್ರಿ ಆದರೇನು, ದೇಶ ದ್ರೋಹಿ ನಿನ್ನಂತ ಗೋಮುಖ ನರ ವ್ಯಾಘ್ರಗಳಿಗೆ ಈ ಆದಿಮಿ ಕೊಡೋ ಮರ್ಯಾದೆ ಇಷ್ಟೇ.
ಲೇ, ಯಾರು ನಿನ್ನ ಕೊನ್ನೆ?
ನಾನು ಯಾರು? ಪುಂಡ ಪೋಖರಿಗಳ ಗಂಡ, ಗಂಡನೇ ಶೂರರ ಮೆಂಡ, ನಿಮ್ಮಂತ ರಾಜಕಾರಣಿಗಳ ಶತ್ರು ಖತರ್ನಾಕ್ ಕಂಡ್ರುವ ಡಾನ್ ನಾಗ.
ಓ ನಾಗಣ, ನೀನೇಕೆ ಇಲ್ಲಿಗೆ ಬಂದೆ ನಾಗ?
ನಿನ್ನ ತಲೆ ಕಡಿದು ಕಸದ ತೊಟ್ಟಿಗೆ ಹಾಕಿ ನಿನ್ನ ನರ ಕತ್ತರಿಸಿ
ಏ ಬೊಮ್ಮಾಯಿ,
ನರಕಕ್ಕೆ ಪಾರ್ಸಲ್ ಮಾಡಲು ಬಂದಿರೋ ಇವನು ಮಿಡಿ ನಾಗರ.
ಲೋಕ್ ಬಸ್ಟರ್ ನಾಗ, ಈ ಕೆ ಕೆ ಪ್ರಸಾದ್ ಮುಖ್ಯಮಂತ್ರಿ ಇನ್ನೂ ಪವರ್ ನಿನಗೂ ತಿಳಿದಿಲ್ಲ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು.
ಪವರ್ ಕೆ ಕೆ ಪ್ರಸಾದ್, ನೀನ್ ಯಾರು, ನಿನ್ ಪವರ್ ಏನನ್ನೋದು ನನಗೆ ಚೆನ್ನಾಗಿ ಗೊತ್ತು.
25 ವರ್ಷಗಳ ಹಿಂದೆ ನೀನೊಬ್ಬ ಸೊಸೈಟಿ ಚೇರ್ಮನ್ ಆಗಿ ಬಡವರಿಗಾಗಿ ಸರ್ಕಾರದವರು ಕಳಿಸುತ್ತಿರುವ ಅಕ್ಕಿ, ಗೋಧಿ, ಸಕ್ಕರೆಯನ್ನ ನ್ಯಾಯದ ಬೆಲೆಗೆ ಕೊಡದೆ 4 ರೂಪಾಯಿಗೆ ಕೊಡಬೇಕಾದ ಅಕ್ಕಿಯನ್ನು 8 ರೂಪಾಯಿ, 8 ರೂಪಾಯಿಗೆ ಕೊಡಬೇಕಾದ ಸಕ್ಕರೆಯನ್ನ 12 ರೂಪಾಯಿ. ಹೀಗೆ ತಳ ಒಂದರಂತೆ ಬಡವರ ಹೊಟ್ಟೆಯನ್ನು ನುಂಗಿ ನೀನೊಬ್ಬ ದೇಶದ್ರೋಹಿ ಅನ್ನೋದು ಈ ನಾಗನಿಗೆ ಚೆನ್ನಾಗಿ ಗೊತ್ತು. ಬಟ್ ಈ ನಾಗನ ರಾಜ್ಯಭಾರದಲ್ಲಿ ನಿನ್ನಂತ ದೇಶದ್ರೋಹಿಗಳಿಗೆ ಕನ್ನಡ ತಾಯ್ನಾಡಿಗೆನೆ ಅವಮಾನ. ಅದರಂತೆ ಗಂಡು ಹುಲಿಗಳ ಹಲ್ಲನ್ನು ಕಿತ್ತು ಹುಲಿಯ ಶಿಖರದ ಮೇಲೆ ಕುಳಿತುಕೊಳ್ಳುವ ಈ ನಾಗನಿಗಂತೂ ಮೊದಲೇ ಅವಮಾನ.
ದಯವಿಟ್ಟು ನಾಗ, ನನ್ನನ್ನೇನು ಮಾಡಬೇಡ. ನಿನಗೆ ಎಷ್ಟು ಎಷ್ಟು ಹಣ ಬೇಕಾದ್ರೆ ಕೇಳು, ಕೊಡ್ತೀನಿ. ನನ್ನನ್ನು ಬಿಟ್ಬಿಡು ನಾಗ, ಬಿಟ್ಬಿಡು.
ಬಿಟ್ಟು ಬಿಡಬೇಕಾ? ಸ್ವತಂತ್ರವೆಂದರೆ ನೆನಪಿಗೆ ಬರುವುದು ಮಹಾತ್ಮ ಗಾಂಧಿ, ಯೋಧರೆಂದರೆ ಸುಭಾಷ್ ಚಂದ್ರ ಬೋಸ್, ಉತ್ತಮ ರಾಜಕಾರಣಿ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ. ಅದರಂತೆ ದಿಲ್ಲಿ ಹುಕ್ಕ ಪುಂಡ ಅಂದ್ರೆ ಈ ನಾಗ, ಗಂಡು ಹುಲಿಗಳ ಗಂಡ ಎಂದರೆ ಈ ನಾಗ. ಈ ನಾಗ ಕಣ್ಣಿಟ್ಟರೆ ಸಮಾಧಿ, ಕಣ್ಬಿಟ್ಟರೆ ಬೂದಿ. ಬಟ್ ಈ ಸಮಯದಲ್ಲಿ ನಾಗನಿಗೆ ಬೇಕಾಗುವುದು ಹಣವಲ್ಲ, ನಿನ್ನ ಪ್ರಾಣ. ಲೇ ಕೆ ಕೆ ಪ್ರಸಾದ, ಸ್ಮರಿಸಿಕೊಳ್ಳಲೇ ನಿನ್ನ ಮನೆ ದೇವರನ್ನ.